Hi hello friends, welcome back to my channel. ಇವತ್ತು ನುಗ್ಗೆ ಸೊಪ್ಪಿಂದ ಉಪ್ಸಾರು ಮತ್ತು ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದರಲ್ಲಿ ಮೆಗ್ನೀಷಿಯಮ್, ಐರನ್ನು ಮತ್ತು ಹಿಮೋಗ್ಲೋಬಿನ್ನು, ಹೈ ಪ್ರೋಟೀನ್ ಇದೆ. ಸೊ ಈ ಸೊಪ್ಪನ್ನ ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ, ಯೂಸ್ ಮಾಡಿ. ಸಾಂಬಾರು ಮತ್ತು ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಕುಕ್ಕರ್ಗೆ ನಾನು ಅರ್ಧ ಕಪ್ಪಷ್ಟು ಬೇಳೆ, ಅರ್ಧ ಕಪ್ಪಷ್ಟು ಹಸ್ರು ಕಾಳು ಎರಡನ್ನೂ ಚೆನ್ನಾಗಿ ತೊಳ್ಕೊಂಡು ಅದರಲ್ಲಿ ಒಂದೂವರೆ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನಿಮಗೆ ಹಸ್ರು ಕಾಳು ಬೇಕಂದರೆ ಪೂರ ಹಸ್ರು ಕಾಳೇ ಹಾಕ್ಕೊಳ್ಳಿ, ಬರೀ ಬೇಳೆಕಾಳು ಬೇಕಂದರೆ ಬೇಳೆಕಾಳೇ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಗೆ ಸ್ವಲ್ಪ ಎಣ್ಣೆ ಬೇಯಲಿಕ್ಕೋಸ್ಕರ ಹಾಕಿದ್ದೀನಿ. ನಾನು ಬರೀ ಒಂದು ಅಥವಾ ಎರಡು ವಿಸಿಲ್ ಅಷ್ಟೇ ಕೂಗಿಸ್ತಾ ಇದ್ದೀನಿ. ಬೇಳೆ ಮತ್ತು ಹಸ್ರು ಕಾಳು ಹೇಗೆ ಬೇಯುತ್ತೆ ಹಾಗೆ. ಈಗ ನಾನು ತೋರಿಸ್ತಿದ್ದೀನಲ್ಲ, ಇಷ್ಟೇ ಸೊಪ್ಪು ತೊಗೊಂಡಿರೋದು. ಕುಕ್ಕರ್ ಕೂಗಿದ್ದಾಗಿದೆ. ಸೊಪ್ಪನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ನಾನು ಈಗ ಸೇಮ್ ಯಾವ ಲೋಟ ತಗೊಂಡಿದ್ದೀನೋ ಕಾಳು ಬೇಯಲಿಕ್ಕೆ ಅದೇ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ಅಥವಾ ಎರಡು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ನಾನು ಟೋಟಲಾಗಿ ಎರಡು ಲೋಟದಷ್ಟು ನೀರು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಸೊಪ್ಪು ತೊಳೆದಿದ್ದೀನಲ್ಲ, ಆ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ಸೊಪ್ಪಲ್ಲಿ ಹೂವು ಬರುತ್ತೆ ವೈಟ್ ಕಲರಲ್ಲಿ, ಆ ಅದನ್ನು ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಸೊ ಇದನ್ನು ಮುಚ್ಚಲಿಕ್ಕೆ ಹೋಗಬಾರ್ದು, ಹಾಗೆ ಬೇಯಲಿಕ್ಕೆ ಬಿಡಬೇಕು. ಅರ್ಧ ಬೆಂದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಇಲ್ಲಾಂದರೆ ಈಗಲೂ ಬೇಕಾದರೂ ಹಾಕ್ಕೊಬೋದು. ನೋಡಿ ಬೇಳೆ ಚೆನ್ನಾಗಿ ಬೆಂದಿದೆ. ಕುಕ್ಕರ್ ಆರಿದ್ಮೇಲೆ ಈ ಅದಕ್ಕೆ ಬೇಯಿಸ್ಕೊಂಡಿದ್ದೀನಿ ನೋಡಿ. ಈಗ ಇದು ಒಂದು ಅರ್ಧ ಪರ್ಸೆಂಟಷ್ಟು ಚೆನ್ನಾಗಿ ಬೆಂದಿದೆ. ಅದು ಕಲರ್ ಬಿಡೋ ತನಕನೂ ಚೆನ್ನಾಗಿ ಬೇಯಬೇಕು. ಈಗ ಅದು ಅರ್ಧದಷ್ಟು ಬೆಂದ ಮೇಲೆ ಕಾಳನ್ನು ಕೂಡ ಅದ್ರ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಈಗ ಪೂರ್ತಿಯಾಗಿ ಬೇಯಿಸ್ಕೊಳ್ಳೋಣ ಸ್ವಲ್ಪ ಅದನ್ನು. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳೋಣ. ಕಲರ್ ಬಿಡೋ ತನಕ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕದು. ನೋಡಿ ಕಲರ್ ಯಾವ ಥರ ಬಂದಿದೆ, ಹಾಲು ಥರ ಇರುತ್ತೆ. ಸಾಂಬಾರು ಮಾತ್ರ ಸೂಪರಾಗಿರುತ್ತೆ. ಇದು ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಸಾಂಬಾರು ಇದು. ಸೊ ಇವಾಗ ಆಗಿದೆ, ಇದು ಚೆನ್ನಾಗಿ ಬೆಂದಿದೆ, ನೀರೆಲ್ಲ ರಸ ಎಲ್ಲ ಬಿಟ್ಟಿದೆ. ಜಾಸ್ತಿ ಮಾಡಲಿಕ್ಕೆ ಹೋಗಬಾರ್ದು, ಟೇಸ್ಟ್ ಇರಲ್ಲ. ಇವಾಗ ಅದನ್ನು ಒಂದು ಪಾತ್ರೆಗೆ ನಾನು ಸುರ್ಕೊಂಡು ಸೋಸ್ಕೊತಾ ಇದ್ದೀನಿ. ಕಾಳು ಮತ್ತು ನೀರನ್ನ ಬೇರೆ ಮಾಡ್ಕೊಂಡಿದ್ದೀನಿ. ಅದನ್ನು ನೀರೆಲ್ಲ ಹೋದ್ಮೇಲೆ ಒಂದು ಬಾಣಲೆಗೆ ನಾನು ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೋಸ್ಕರ ನಾನು ಎರಡು ಮೆಣಸಿನ್ಕಾಯಿ, ಎರಡರಿಂದ ಮೂರು, ಇದು ಖಾರ ಕಲಸ್ಕೊಳ್ಳಿಕ್ಕೆ ನಾವು ಖಾರ ಮಾಡಿಲ್ಲ.
ಈರುಳ್ಳಿ ಒಂದು ಮೀಡಿಯಮ್ ಸೈಜು, ಹಾಗೆ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಗೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ, ಆಮೇಲೆ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆ ಇಷ್ಟನ್ನು ನಾನು ಖಾರನ ಕಲಸ್ಲಿಕ್ಕೆ ಹಾಕ್ಕೊಳ್ತೀನಿ. ನಾನು ಖಾರ ಮಾ ತಿನ್ನಲ್ಲ ನಮ್ಮ ಮನೇಲಿ, ಸೊ ನೀವು ಖಾರ ಬೇಕಿದ್ದರೆ ಖಾರ ಮಾಡ್ಕೊಬೋದು. ಇವಾಗ ನಾನು ಏನು ಒಗ್ಗರಣೆ ಹಾಕಿದ್ದೀನೋ ಆ ಒಗ್ಗರಣೆನ ಸ್ವಲ್ಪ ಸಾಂಬಾರಿಗೂ ಕೂಡ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಬೆಂದಿರೋ ಸೊಪ್ಪು ಮತ್ತು ಕಾಳನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ ಒಂದು ಐದು ನಿಮಿಷ, ಒಂದು ಎರಡು ನಿಮಿಷ ಅದನ್ನು ಬಿಸಿ ಆಗ್ಲಿಕ್ಕೆ ಬಿಡಬೇಕು. ಬೇಕು ಅಂದರೆ ಉಪ್ಪನ್ನ ರುಚಿ ನೋಡಿ ಹಾಕೊಬೋದು ನೀವು, ಇದಕ್ಕೂ ಕೂಡ ಸಾಂಬಾರಿಗೂ ಅಷ್ಟೇ. ನಾನೀಗ ತೋರಿಸಿದ್ನಲ್ಲ ಆ ಮಸಾಲೆನ ನಾನು ಎಲ್ಲನೂ ಕಿವುಚ್ಕೋತೀವಿ ಸಾಂಬಾರು ಜೊತೆಗೆ ತಿನ್ನಲಿಕ್ಕೆ. ಸೊ ಇವಾಗ ಇದಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡ್ರು ಎಲ್ಲನೂ ಮಿಕ್ಸ್ ಮಾಡಿದ್ರೆ ಸೂಪರಾಗಿರೋ ನುಗ್ಗೆಕಾಯಿ ಉಪ್ಸಾರು ರೆಡಿಯಾಗುತ್ತೆ. ಸಪ್ಪೆಸರು ಅಂತ ಕೂಡ ಅಂತಾರೆ ಇದನ್ನು. ಇವಾಗ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. ಇದೇ ಥರ ಬೇರೆ ಬೇರೆ ಅಡುಗೆಗಳ್ನು ಕೂಡ ನಾನು ಮಾಡಿ ತೋರಿಸ್ತೇನೆ. ಪ್ಲೀಸ್ ನಮ್ಮ ಚಾನಲ್ನ ಹಾಗೆ ನೋಡಿ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನೋಡಿ ಸೂಪರಾಗಿರುತ್ತೆ, ಹೆಲ್ತ್ಗೆ ತುಂಬ ಒಳ್ಳೆಯದಿದು. ಸೊ ಇಲ್ಲಿವರೆಗೂ ನೋಡಿದ್ದಕ್ಕೆ thanks. Thanks for watching. Bye bye.